ಅದೃಷ್ಟಶಾಲಿಗಳು ಅಂದ್ರೆ ಅದು ಪುತ್ತೂರು ವಿಧಾನಸಭಾ ಕ್ಷೇತ್ರದ ರೈತರು. ಇದರ ಕ್ರೆಡಿಟ್ ಮಾತ್ರ ಸಲ್ಲಬೇಕಾಗಿರುವಂಥದ್ದು MLA Ashok Kumar Rai ಅವರಿಗೆ. ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನು ರಾಧಾಕೃಷ್ಣ ಆನೆಗುಂಡಿ. ಅಂದುಕೊಂಡಂತೆ ಎಲ್ಲವೂ ನಡೆದಿರುತ್ತಿದ್ರೆ ಇಷ್ಟು ಹೊತ್ತಿಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಗ್ರಾಮಗಳ ರೈತರಿಗೆ ಹವಾಮಾನ ಆಧಾರಿತ ಬೆಳೆ ವಿಮೆಯ ಪರಿಹಾರ ಮೊತ್ತ ಅವರವರ ಖಾತೆಗೆ ಜಮೆಯಾಗಬೇಕಾಗಿತ್ತು. ಆದರೆ ದುರಂತ, ಜನಪ್ರತಿನಿಧಿಗಳ ನಿರ್ಲಕ್ಷ್ಯ, ವಿಮಾ ಕಂಪನಿಯ ನಿರ್ಲಕ್ಷ್ಯ, ಜೊತೆಗೆ ಕೃಷಿ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯದ ಕಾರಣದಿಂದಾಗಿ ಹಲವು ಗ್ರಾಮಗಳ ರೈತರ ಖಾತೆಗಳಿಗೆ ಇನ್ನೂ ಕೂಡ ಹವಾಮಾನ ಆಧಾರಿತ ಬೆಳೆ ವಿಮೆಯ ಮೊತ್ತ ಏನಿದೆಯೋ ಅದು ಬಂದಿಲ್ಲ. ಆ ಮಟ್ಟಿಗೆ ಅದೃಷ್ಟಶಾಲಿಗಳು ಅಂದ್ರೆ ಅದು ಪುತ್ತೂರು ವಿಧಾನಸಭಾ ಕ್ಷೇತ್ರದ ರೈತರು. ಯಾರೆಲ್ಲ ಹವಾಮಾನ ಆಧಾರಿತ ಬೆಳೆ ವಿಮೆ ಏನಿದೆಯೋ ಅದರ ಮೊತ್ತವನ್ನು ಪಾವತಿಸಿದ್ದಾರೋ ಅವರಿಗೆ ಈಗಾಗಲೇ ಹಣ ಸಂದಾಯವಾಗಿದೆ. ಕಾಳುಮೆಣಸು ಮತ್ತು ಅಡಿಕೆಗೆ ಯಾವ ಪ್ರೀಮಿಯಂ ಅನ್ನ ಪಾವತಿಸಲಾಗಿತ್ತೋ ಅದರ ಅನ್ವಯದಂತೆ ಪುತ್ತೂರು ತಾಲೂಕಿನ ಎಲ್ಲಾ ಗ್ರಾಮದ ರೈತರಿಗೆ ಈಗಾಗಲೇ ಪರಿಹಾರ ಮೊತ್ತ ಪಾವತಿಯಾಗಿದೆ. ಇದರ ಕ್ರೆಡಿಟ್ ಮಾತ್ರ ಸಲ್ಲಬೇಕಾಗಿರುವಂಥದ್ದು MLA Ashok Kumar Rai ಅವರಿಗೆ. ಸದನದಲ್ಲಿ ಈ ಬಗ್ಗೆ ಅವರು ಪ್ರಸ್ತಾಪ ಮಾಡಿದ್ರು. ಅಷ್ಟು ಮಾತ್ರವಲ್ಲದೆ ಕೃಷಿ ಇಲಾಖೆಯ ಅಧಿಕಾರಿಗಳ ಬೆನ್ನು ಹತ್ತಿದ್ರು. ಈ ಕಾರಣದಿಂದಾಗಿ ಪುತ್ತೂರು ತಾಲೂಕಿನ ರೈತರಿಗೆ ಕಾಳುಮೆಣಸು ಮತ್ತು ಅಡಿಕೆ ಎರಡು ಹಂತದಲ್ಲಿ ಹಣ ಪಾವತಿಯಾಗಿದೆ. ಇನ್ನುಳಿದಂತೆ ಸುಳ್ಯ ಮತ್ತು ಇತರ ತಾಲೂಕಿನ ರೈತರ ಖಾತೆಗಳಿಗೂ ಕೂಡ ಹಣ ನಿಧಾನವಾಗಿ ಜಮೆಯಾಗ್ತಾ ಇದೆ. ಆದರೆ ಸುಳ್ಯದ ಬಾರ್ಡರು ಮತ್ತು ಉಳ್ಳಾಲ ತಾಲೂಕಿನ ರೈತರ ಖಾತೆಗಳಿಗೆ ಇನ್ನೂ ಹಣ ಸಂದಾಯವಾಗಿಲ್ಲ. ಇದಕ್ಕೆ ಕಾರಣ ಇತ್ತೀಚೆಗೆ ಈ ಎರಡೂ ತಾಲೂಕುಗಳು ಮತ್ತೊಂದು ತಾಲೂಕಿನಿಂದ ವಿಂಗಡಣೆಯಾಗಿರುವಂಥದ್ದು. ಉಳ್ಳಾಲ ತಾಲೂಕು ಬಂಟ್ವಾಳ ತಾಲೂಕಿನಿಂದ ವಿಂಗಡಣೆಯಾದರೆ ಸುಳ್ಯ ತಾಲೂಕಿನಿಂದ ಕಡಬ ತಾಲೂಕು ವಿಂಗಡಣೆಯಾಗಿದೆ. ಈ ಕಾರಣದಿಂದಾಗಿ ಸುಳ್ಯ ತಾಲೂಕಿನಲ್ಲಿದ್ದಂತಹ ಯಾವ ಗ್ರಾಮಗಳು ಕಡಬ ತಾಲೂಕಿಗೆ ಸೇರ್ಪಡೆಯಾಗಿದೋ ಆ ಗ್ರಾಮಗಳ ರೈತರಿಗೆ ಇನ್ನೂ ಕೂಡ ಹಣ ಪಾವತಿಯಾಗಿಲ್ಲ. ಉಳ್ಳಾಲ ತಾಲೂಕಿನ ಕಥೆಯಂತೂ ತೀರಾ ಭಿನ್ನ. ಅಲ್ಲಿ ಯಾವ ರೈತರಿಗೂ ಕೂಡ ಬೆಳೆ ವಿಮೆಯ ಹಣ ಬಂದಿಲ್ವಂತೆ. ಇದನ್ನ ಯಾರು ಪ್ರಶ್ನಿಸಬೇಕು? ರೈತರೇ ಮುಂದೆ ನಿಂತು ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಕರೆಯನ್ನ ಮಾಡಿದ್ದಾಯಿತು. ಬೆಳೆ ವಿಮೆಯ ಜವಾಬ್ದಾರಿಯನ್ನು ತೆಗೆದುಕೊಂಡ ಇನ್ಶೂರೆನ್ಸ್ ಕಂಪನಿಗೂ ದೂರವಾಣಿ ಕರೆ ಮಾಡಿದ್ದಾಯಿತು. ಜಿಲ್ಲಾಧಿಕಾರಿಗಳು, ತಹಶೀಲ್ದಾರರು, ಹೀಗೆ ವಿವಿಧ ಹಂತದ ಅಧಿಕಾರಿಗಳ ಬೆನ್ನು ಹತ್ತಿದ್ದಾಯಿತು. ಆದರೆ ಉತ್ತರ ಮಾತ್ರ ಶೀಘ್ರದಲ್ಲೇ ಹಣ ಪಾವತಿಯಾಗಲಿದೆ. ಹಣ ಪಾವತಿಯಾಗುವ ಯಾವ ಲಕ್ಷಣಗಳು ಕೂಡ ಗೋಚರಿಸುತ್ತಿಲ್ಲ. ಹಾಗಾದ್ರೆ ಬೆಳೆ ವಿಮೆ ಪರಿಹಾರದಿಂದ ವಂಚಿತರಾಗಿರುವಂತಹ ರೈತರಿಗೆ ನ್ಯಾಯ ಕೊಡುವವರು ಯಾರು? ನುಡಿದಂತೆ ನಡೆದಿದ್ದೇವೆ ಅನ್ನುವವರೇ ನ್ಯಾಯವನ್ನು ಕೊಡಬೇಕಾಗಿದೆ. ಶೀಘ್ರದಲ್ಲೇ ಈ ರೈತರಿಗೆ ಬೆಳೆ ವಿಮೆಯ ಹಣ ಬರಲಿ ಅನ್ನುವಂಥದ್ದು ಎಲ್ಲರ ಆಶಯ. ಒಂದು ವೇಳೆ ಹಣ ಪಾವತಿಯಾಗದಿದ್ದರೆ ಮುಂದೇನು ಗೊತ್ತಿಲ್ಲ. ಅದೃಷ್ಟಶಾಲಿಗಳು ಅಂದ್ರೆ ಅದು ಪುತ್ತೂರು ವಿಧಾನಸಭಾ ಕ್ಷೇತ್ರದ ರೈತರು.
ಇದರ ಕ್ರೆಡಿಟ್ ಮಾತ್ರ ಸಲ್ಲಬೇಕಾಗಿರುವಂಥದ್ದು MLA Ashok Kumar Rai ಅವರಿಗೆ.